ನಮ್ಮ ಮಹತ್ವಾಕಾಂಕ್ಷೆಗಳೇ ನಮ್ಮ ಸಾಧನೆಗೆ ಆಧಾರ. ಸಮಸ್ಯೆಗಳನ್ನು ನೋಡಿ ಭಯಪಡಬೇಡಿ, ಅವು ನಿಮ್ಮನ್ನು ಸಾಧಕನನ್ನಾಗಿ ಮಾಡುತ್ತವೆ. ಯಶಸ್ಸು ಸಾಧಿಸುವುದಕ್ಕೆ ಶ್ರದ್ಧೆ ಮತ್ತು ಹಠವೇ ಸಾಕು. ಅವಕಾಶಗಳು ಬಾಗಿಲು ತಟ್ಟುವುದಿಲ್ಲ, ನಾವೇ ಹುಡುಕಬೇಕು. ಬದುಕು ಎಂದರೆ ನಿರಂತರ ಪ್ರಯತ್ನ ಮತ್ತು ಪ್ರಯತ್ನಗಳಲ್ಲಿ ಹಾರುವ ಹಾರಾಟ. ಆಶೆ ಇಲ್ಲದೆ ಕೆಲಸ ಮಾಡಿ, ಅದು ನಿಮಗೆ ಪ್ರೀತಿಯಂತಾಗುತ್ತದೆ. ಅವಕಾಶಗಳು ಕೈಯಲ್ಲಿ ನಿಂತುಕೊಳ್ಳುವುದಿಲ್ಲ, ಅವು ಹಾದಿಯಲ್ಲಿ ನಡೆಯುತ್ತವೆ. ಬದುಕಿನ ಪ್ರತಿಯೊಂದು ಹಂತದಲ್ಲಿ ನಾವು ಹೊಸತನ್ನು ಕಲಿಯಲು ಇಚ್ಛಿಸುತ್ತೇವೆ. ಸಮಯವನ್ನು ಸರಿಯಾಗಿ ಬಳಸಿದರೆ ಯಶಸ್ಸು ನಿಶ್ಚಿತ. ಎಲ್ಲಿ ಅಪಾಯಗಳು ಇರುತ್ತವೆ ಅಲ್ಲಿ ಅವಕಾಶ ಕೂಡ ಇರುತ್ತವೆ. ಗುರಿಯನ್ನು ಸ್ಪಷ್ಟಗೊಳಿಸಬೇಕು, ಮಾಹಿತಿಯನ್ನು ಸಂಗ್ರಹಿಸಿ, ಭಯವನ್ನು ನಿಭಾಯಿಸಿ. ನಿಜವಾದ ಪ್ರಗತಿ ತಕ್ಷಣದ ಯಶಸ್ಸಿನಿಂದಲ್ಲ, ಆದರೆ ಸತತ ಪ್ರಯತ್ನದಿಂದ ಬರುತ್ತದೆ. ನೀವು ಎಚ್ಚರಿಕೆಯಿಂದ ಹಾಕುವ ಪ್ರತಿಯೊಂದು ಚಿಕ್ಕ ಹೆಜ್ಜೆಯು ಸ್ವತಃ ಒಂದು ಜಯ.